ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ nee iralu jotheyali ಸೀರಿಯಲಲ್ಲಿ ಇವತ್ತು ಏನಾಗುತ್ತೆ ಅಂತ ನೋಡೋಣ. ಇವತ್ತು ವೆರಿ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ ಸೈನ್ ಮಾಡಿಸ್ಕೊಳ್ಳೋಕ್ಕೆ ಊರ್ಮಿಳಾ ಹತ್ರ ಬಂದಿರ್ತಾಳೆ ರಚನಾ. ಊರ್ಮಿಳಾಗೆ ಸೈನ್ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ, ಒಟ್ಟಾರೆ ಅವಳನ್ನ ಕಾಡಿಸ್ಬೇಕು ಅನ್ನೋದಷ್ಟೇ ಊರ್ಮಿಳಾ ಉದ್ದೇಶ ಆಗಿರುತ್ತೆ. ಊರ್ಮಿಳಾ ದುರಹಂಕಾರ, ಆ ಕೊಬ್ಬು ಎಲ್ಲದೂ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಕಾಫಿ ತಂದು ಕೊಡ್ತಾರೆ. ಕಾಫಿ ತಂದು ಕೊಟ್ಟಾಗ ಮುಂದೆ ಸರ್ಟಿಫಿಕೇಟ್ ಇರುತ್ತೆ. ಅದನ್ನು ನೋಡಿದಂಥ ಊರ್ಮಿಳಾ ಏನು ಮಾಡ್ತಾಳೆ, ನನ್ನ ಸೈನ್ ಅಷ್ಟೊಂದು ಇಂಪಾರ್ಟೆಂಟಾ ನಿನಗೆ ಅಂತ ಕೇಳ್ತಾಳೆ. ಹೌದು ಮ್ಯಾಮ್ ಇಂಪಾರ್ಟೆಂಟ್ ಅಂದಾಗ ಕೈಯಲ್ಲಿದ್ದಂಥ ಕಾಫಿನ ಸರ್ಟಿಫಿಕೇಟ್ ಮೇಲೆ ಹಾಕಕ್ಕೆ ಹೋಗ್ತಾಳೆ, ಹಾಕ್ತಾಳೆ ಕೂಡ. ಅಷ್ಟರಲ್ಲಿ ರಚನಾ ಏನು ಮಾಡ್ತಾಳೆ, ಮೇಡಮ್ ಅಂತ ಹೇಳ್ಬಿಟ್ಟು ಬೈದಿಂದ ಆ ಕಾಫಿನ ಕೈಗೆ ಅಡ್ಡ ಇಟ್ಕೊತಾಳೆ. ಕಾಫಿ ಅವಳ ಕೈ ಮೇಲೆ ಬೀಳುತ್ತೆ. ಕೈ ಮೇಲೆ ಬಿದ್ದ ತಕ್ಷಣ ಸುಟ್ಟೋಗ್ಬಿಡುತ್ತೆ ಕೈ. ಅದಕ್ಕೆ ಅವಳು ಈ ಸ್ಥಾನಕ್ಕೆ ಬರೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಊರ್ಮಿಳಾ ಏನು ಮಾಡ್ತಾಳೆ, ಅವಳ ಕೈಲಿ ಹೇಳ್ತಾಳೆ, ನೀನು ಏನಾದ್ರೂ ಅಚೀವ್ ಮಾಡಬೇಕು ಅಂದರೆ ನಂತರ ಕೆಲಸ ಮಾಡಿ ಕಷ್ಟಪಟ್ಟು ತೋರಿಸು, ಆವಾಗ ಒಪ್ಕೊತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇನ್ನು ಮನೆ ಕಡೆಗೆ ಬಂತು ಅಂದರೆ ಪಾಪ ಅವ್ರ ಮಾವನ ಕೈಲಿ, ಅಂದರೆ ಊರ್ಮಿಳಾ ಅವ್ರ ಮಾವನ ಕೈಲಿ ಅವಳ ತಂಗಿ ಮತ್ತು ತಂಗಿ ಗಂಡ ತುಂಬಾ ಕಷ್ಟ ಕೊಡ್ತಿರ್ತಾರೆ, ಕೆಲಸ ಮಾಡಿಸ್ತಾ ಇರ್ತಾರೆ. ಸಿಮೆಂಟಲ್ಲಿ ಏನೋ ಕೆಲಸ ಮಾಡಬೇಕಾದ್ರೆ ಅವರು ಆ ಸಿಮೆಂಟ್ನ ಮೇಲಿಂದ ಎತ್ತಿ ಹಾಕ್ತಾರೆ. ಆ ಹೊಗೆಗೆ ಅವ್ರಿಗೆ ಕೆಮ್ಮು ಶುರುವಾಗುತ್ತೆ. ಅವ್ರಿಗೆ ಮೊದಲೇ ಹುಷಾರಿರೋದಿಲ್ಲ, ಅಂಥದ್ರಲ್ಲಿ ಇವ್ರು ಮಾಡೋ ಕೆಲಸದಿಂದ ಅವ್ರಿಗೆ ಕೆಮ್ಮು ಜಾಸ್ತಿ ಆಗುತ್ತೆ ಆ ಧೂಳಿಗೆ. ಸೊ ಅವ್ರೇನು ಮಾಡ್ತಾರೆ, ಕೆಮ್ತಾ ಫುಲ್ಲು ಕಫ ಜಾಸ್ತಿ ಆಗೋಗ್ಬಿಡುತ್ತೆ. ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ಸಿಮೆಂಟು ಆ ಧೂಳು ಕುಡಿದ ತಕ್ಷಣ ಅವ್ರಿಗೆ ಜಾಸ್ತಿ ಆಗೋಗ್ಬಿಡುತ್ತೆ ಕೆಮ್ಮೆಲ್ಲನ. ಅದನ್ನು ನೋಡಿದಂಥ ಕೃಷ್ಣ ಏನು ಮಾಡ್ತಾನೆ, ಓಡಿ ಬಂದು, ಅಪ್ಪ ನೀವೇನಕ್ಕೆ ಈ ಥರ ಎಲ್ಲ ಕೆಲಸ ಮಾಡ್ತಾಯಿದ್ದೀರಾ, ಬಂದು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಚೇರ್ ಮೇಲೆ ಚೇರ್ ತೊಗೊಂಬಂದು ಹಾಕ್ಬಿಟ್ಟು ಕೂರಿಸ್ತಾರೆ. ಅಷ್ಟರಲ್ಲಿ ಅವಳ ತಂಗಿ ಎಲ್ಲರೂ ಬಂದ್ಬಿಟ್ಟು, ಅಪ್ಪ ಏನಾಯಿತು ಯಾಕೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ, ಅಂದರೆ ಕೇಳ್ತಾರೆ. ಇನ್ನು ರಚನಾ ಮನೆ ಕಡೆಗೆ ಬಂತು ಅಂದರೆ ರಚನಾ ಮನೆಗೆ ಬಂದಿರ್ತಾಳೆ, ಸೈನ್ ಹಾಕಿರೋದಿಲ್ಲ. ಅವಳಿಗೆ ತುಂಬಾ ಬೇಜಾರಾಗ್ತಾ ಇರ್ತೈತೆ, ಏನು ಮಾಡೋದು, ಅವ್ರು ಏನು ಮಾಡಿದ್ರು ಸೈನ್ ಆಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಆ ಸರ್ಟಿಫಿಕೇಟ್ ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಅವಳ ಫ್ರೆಂಡ್ಸ್ ಬರ್ತಾರೆ. ಫ್ರೆಂಡ್ಸ್ ಬಂದ್ಬಿಟ್ಟು ಕೇಳ್ತಾರೆ, ಇವತ್ತು ಕೂಡ ಸೈನ್ ಹಾಕ್ಲಿಲ್ವಾ ಅಂದ್ಬಿಟ್ಟು. ಅವಳೇನು ಮಾಡ್ತಾಳೆ ಅಂದರೆ ಅಲ್ಲಿ ನಡೆದಿದ್ದಂಥ ಘಟನೆನ ಕಾಫಿ ಕೈ ಮೇಲೆ ಚೆಲ್ಲಿದಾಗಿರ್ಬೋದು, ಅವ್ರು ಅಂದಿರೋ ಮಾತೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಏನು ಮಾಡೋದು, ಇದಕ್ಕೆ ಸೈನ್ ಹಾಕಿಸ್ಕೊಳಕ್ಕಾಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಇದನ್ನೆಲ್ಲ ನೋಡಿದಂಥ ಅವ್ರ ಫ್ರೆಂಡ್ಸ್ ಕೇಳ್ತಾರೆ, ಇವತ್ತು ಹಾಕಿಲ್ವಾ ನಿನಗೆ ಸೈನು, ಹಾಕ್ಲಿಲ್ವಾ ಅವರು ಅಂತ ಅಂದ್ಬಿಟ್ಟು. ಇಲ್ಲ ಅಂತ ರಚನಾ ಹೇಳಿದಾಗ, ಎಷ್ಟು ದುರಹಂಕಾರ ಇರ್ಬೋದು ಅವ್ರಿಗೆ, ಎಷ್ಟೊಂದು ಕೊಬ್ಬು, ಅವ್ರಿಗೆ ಎಂಕ್ರೇಜ್ ಮಾಡೋ ಮನಸ್ಸೇ ಇಲ್ಲ, ಪ್ರೋತ್ಸಾಹಿಸೋ ಅಂಥ ಮನಸ್ಸೇ ಇಲ್ಲ ಅವ್ರಿಗೆ ಅಂತ ಅಂದ್ಬಿಟ್ಟು ಅವರಿಬ್ಬರು ಬೈಕೊತಾರೆ. ಇವಳು ಏನೂ ಮಾತಾಡೋದಿಲ್ಲ, ಆ ಸರ್ಟಿಫಿಕೇಟೇ ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ.
ಇನ್ನು ನೆಕ್ಸ್ಟು ಕೃಷ್ಣ ಮನೆ ಕಡೆಗೆ ಬಂತು ಅಂದರೆ ಆ ಕೃಷ್ಣ ಏನು ಮಾಡ್ತಾನೆ, ಅವ್ರ ಅಮ್ಮಂಗೆ ಕೂಗ್ಬಿಟ್ಟು ಹೇಳ್ತಾನೆ, ಅಮ್ಮ ಔಷಧಿ ತೊಗೊಂಬ ಅಂತ ಅಂದ್ಬಿಟ್ಟು. ಅವರಮ್ಮ ಬಂದು ಹೇಳ್ತಾರೆ ಔಷಧಿ ಖಾಲಿ ಆಗಿದೆ ಅಂತ ಹೇಳ್ತಾರೆ. ಅಯ್ಯೋ ಔಷಧಿ ಖಾಲಿ ಆಗೈತೆ, ಅವ್ರ ತಂಗಿ ಹೇಳ್ತಾಳೆ ಅತ್ತಿಗೆಗೆ ತೊಗೊಂಬರೋಕ್ಕೆ ಹೇಳಿದ್ದೆ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅತ್ತಿಗೆ ಎಂಟ್ರಿ, ಅವರು ಮನೆಗೆ ಬಂದಾಗ ತೊಗೊಂಬರೋಕ್ಕೇನೋ ಹೇಳಿದ್ಲು ಆದರೆ ಅಂತ ಅಂದ್ಕೊಂಡು ಮನೆ ಅಲ್ಲಿ ಎಲ್ಲರೂ ಕೂತ್ಕೊಂಡಿರೋ ಜಾಗಕ್ಕೆ ಬರ್ತಾರೆ. ಸೊ ಅಲ್ಲಿ ನೋಡಿದಾಗ ಕೈಯಲ್ಲಿ ದುಡ್ಡು ಇಟ್ಕೊಂಡು ಅವಳು ಹೇಳ್ತಾಳೆ, ನೀ ಈ ದುಡ್ಡು ನಿಮ್ಮ ಮಾವನಿಗೆ ಬೇಕಾ ಅಥವಾ ಕಾವ್ಯನ ಫೀಸ್ ಕಟ್ಟಬೇಕಾ ಗೊತ್ತಾಗ್ತಾ ಇಲ್ಲ, ಯಾವ್ದು ಬೇಕಂತ ನೀವೇ ಡಿಸೈಡ್ ಮಾಡಿಬಿಟ್ಟು ಹೇಳಿ, ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅದಕ್ಕೆ ಈ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿರುವಂಥ ಅವ್ರ ಕೀರ್ತಿ ಆಗಿರ್ಬೋದು, ಅವಳ ತಂಗಿ ಆಗಿರ್ಬೋದು, ಎಲ್ಲರೂ ಬಂದು ನಿಂತ್ಕೊತಾರೆ. ಆ ಅಕ್ಕ ಸರಿಗೆ ಹೇಳ್ದೆ ಅಂತ ಅಂದ್ಬಿಟ್ಟು ಕೀರ್ತಿ ಅನ್ನೋನು ಮಾತ್ರ ಫುಲ್ಲು ಕುಡ್ಕ, 50 ರೂಪಾಯಿಗೋಸ್ಕರ ಅವ್ರ ಅತ್ತಿಗೆ ಬಾಲ ಹಿಡ್ಕೊಂಡು ಓಡಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿದಂಥ ಕೃಷ್ಣ ಮತ್ತು ಅವರೆಲ್ಲನ ಇಲ್ಲ ಕಾವ್ಯನಿಗೆ ಫೀಸ್ ಕಟ್ಟಲಿ, ಕೃಷ್ಣ ಹೇಳೋದಿಲ್ಲ, ಅಂದರೆ ಅವರ ಅಪ್ಪ ಮತ್ತು ಅವರಮ್ಮ ಹೇಳ್ತಾರೆ ಕಾವ್ಯನಿಗೆ ಫೀಸ್ ಕಟ್ಟಲಿ, ಅವಳು ಓದು ಇಂಪಾರ್ಟೆಂಟು, ನನ್ನ ಔಷಧಿ ಇಲ್ಲದೇ ಇದ್ದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಕಾವ್ಯ ಹೇಳ್ತಾಳೆ, ಇಲ್ಲ ಅಪ್ಪ ನಿನ್ಗೆ ಆರೋಗ್ಯ ಮುಖ್ಯ, ಫೀಸ್ ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೂ ಕಟ್ಬೋದು ಅಂತ ಅಂದ್ಬಿಟ್ಟು, ನೀವಿಬ್ಬರು ಬೇಗ ಡಿಸೈಡ್ ಮಾಡಲಿಲ್ಲ ಅಂದರೆ ಕೀರ್ತಿ ಕೊಟ್ಬಿಡ್ತೀನಿ ಈ ದುಡ್ಡು ಅಂತ ಅಂದ್ಬಿಟ್ಟು ಅವ್ರ ಅತ್ತಿಗೆ ಎದುರಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಇಲ್ಲ ನೀನು ತಗೋ ನೀನು ತಗೋ ಅಂತ ಅಂದ್ಬಿಟ್ಟು ಅವರಿಬ್ಬರು ಮಧ್ಯೆ ಮಾತುಗಳು ನಡೀತಾ ಇರುತ್ತೆ. ಅಂದರೆ ಕಾವ್ಯ ಮತ್ತು ಕಾವ್ಯ ಅವರ ಅಪ್ಪ ಮಧ್ಯೆ ಅದೆರಡೂ ಕೇಳಿಸ್ಕೊಂಡಂಥ ಅವರಮ್ಮ ಎರಡು ನೀವು ಸ್ವಲ್ಪ ಸುಮ್ಮನೆ ಇರ್ರಿ, ಎರಡು ಇಂಪಾರ್ಟೆಂಟೇ ಅಂತ ಹೇಳ್ತಾರೆ. ಇನ್ನು ರಚನಾ ಮನೆ ಕಡೆಗೆ ಬಂತು ಅಂದರೆ ರಚನಾ ಅವರ ಅಪ್ಪಂಗೋಸ್ಕರ ಕೋರ್ಟ್ ಮೇಲೆ ಕೋರ್ಟ್ ಹಾಕೊಳ್ಳೋದಕ್ಕೋಸ್ಕರ ಅದ್ರ ಮೇಲೆ ಬ್ಲೇಸರ್ ಮೇಲೆ ಒಂದು ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ತಾ ಇರ್ತಾಳೆ ಫ್ಲವರ್ದು. ಸೊ ಅದನ್ನು ಮಾಡ್ತಾ ಇರಬೇಕಾದ್ರೆ ಅವ್ರ ಫ್ರೆಂಡ್ಸ್ ಹೇಳ್ತಾರೆ ಅಪ್ಪನ ಹತ್ರ ಮಾತಾಡು ಕೇಳು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅಪ್ಪ ಅಲ್ಲಿಗೆ ಬರ್ತಾರೆ. ಬಂದಾಗ ಅಪ್ಪ ಇಂಟರ್ನ್ಶಿಪ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಅವರಪ್ಪ ಏನು ಮಾಡ್ತಾರೆ, ಏನು ಹೇಳ್ದೆ ಬೇಗ ರೆಡಿಯಾಗು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪ್ಪ ಅದು ಅದು ಅಂತ ಇರ್ತಾಳೆ. ಅದಕ್ಕೆ ಅವಳಿಗೂ ಕೂಡ ಭಯ, ಯಾಕೆಂದರೆ ಅವರಪ್ಪ ಬೇರೆ ಎಲ್ಲೂ ಕೆಲಸ ಮಾಡೋಕ್ಕೆ ಬಿಡಲ್ಲ, ನನ್ನ ಮಗಳನ್ನ ರಾಣಿ ಥರ ನೋಡ್ಕೊಂಡಿದ್ದೀನಿ ಹಾಗೆ ಹಿಂಗೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಕೃಷ್ಣ ಮನೆ ಕಡೆಗೆ ಬಂತು ಅಂದರೆ ಕೈಯಲ್ಲಿ ದುಡ್ಡು ಇಟ್ಕೊಂಡು ಆಟ ಆಡಿಸ್ತಾ ಇರ್ತಾಳೆ ಊರ್ಮಿಳ ಅವರಿಬ್ರಿಗೂ. ಕೃಷ್ಣಗಿದೆಲ್ಲ ನೋಡಿ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಕೇಳಿದ್ರೆ, ಇದನ್ನೆಲ್ಲ ಕೇಳೋಕ್ಕೆ ನಿನಗೆ ಅಧಿಕಾರ ಇಲ್ಲ, ನೀವು ಒಂದು ಪೈಸಾ ದುಡಿಯೋ ಅಧಿಕಾರ ಇಲ್ಲ, ಅಂಥದ್ರಲ್ಲಿ ಇಷ್ಟೆಲ್ಲ ಮಾತಾಡ್ತೀಯಾ ಅಂತ ಅಂದ್ಬಿಟ್ಟು ಅವಳು ಕೋಪ ಮಾಡ್ಕೊತಾ ಇರ್ತಾಳೆ. ಮತ್ತು ಅವನು ಊರ್ಮಿಳಾ ಹತ್ರ ಬಂದ್ಬಿಟ್ಟು ಅವಳ ಕೈಯಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಂಥ ಸೀರೆ ಚಪ್ಪಲಿ ಎಲ್ಲವುದು ಇರುತ್ತೆ, ಎಲ್ಲವುದು ಕೆಳಗೆ ಸುರಿದ್ಬಿಟ್ಟು ಇಷ್ಟು ಕಾಸ್ಟ್ಲಿ ಇದೆಲ್ಲ ತೊಗೊಳೋದಕ್ಕೆ ನಿಮಗೆ ದುಡ್ಡು ಖರ್ಚಾಗುತ್ತೆ ಅಂತ ಅನ್ಸಲ್ಲ, ಫೀಸ್ ಕಟ್ಟೋಕ್ಕೆ ಔಷಧಿ ತರಕ್ಕೆ ಮಾತ್ರ ಮನೆ ನಡ್ಸೋದಕ್ಕೆ ಮಾತ್ರ ದುಡ್ಡು ವೇಸ್ಟ್ ಆಗುತ್ತೆ ಅಂತ ಹೇಳ್ತೀರಾ ನೀವು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾನೆ.
ಅದಕ್ಕೆ ಅವಳು ಹೇಳ್ತಾಳೆ, ಇದನ್ನೆಲ್ಲ ಕೇಳೋ ಯೋಗ್ಯತೆ ನಿನಗಿಲ್ಲ, 1 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ ಅಂದರೂ ಮಾತ್ಗೇನು ಕಮ್ಮಿ ಇಲ್ಲ, ಎಷ್ಟು ಮಾತಾಡ್ತೀಯ ನೀನು ಅಂತ ಅಂದ್ಬಿಟ್ಟು ಮತ್ತೆ ಕೃಷ್ಣನಿಗೆ ಜೋರು ಮಾಡ್ತಾಳೆ. ಅವರಿಬ್ಬರು ಜಗಳ ಆಡೋದು ನೋಡ್ಬಿಟ್ಟು ಅವ್ರ ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟೊತ್ತಿಗೆ ಕೃಷ್ಣ ಏನು ಮಾಡ್ತಾನೆ, ಸೈಡ್ಗೆ ಹೋಗ್ತಾನೆ. ಅಲ್ಲಿ ಬಿದ್ದಂತಹ ಇದನ್ನೆಲ್ಲನ ಅವ್ನ ಕೀರ್ತಿ ಬಂದ್ಬಿಟ್ಟು ಅದಕ್ಕೆ ನಾನು ಎತ್ಕೊತೀನಿ ಎತ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಎತ್ಕೊತಾ ಇರ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ನನ್ನ ಕಾವ್ಯನ ಫೀಸು ಮತ್ತು ಅಪ್ಪನ ಔಷಧಿ ದುಡ್ಡು ಇನ್ಮೇಲೆ ನಾನೇ ನೋಡ್ಕೊತೀನಿ, ಅದರ ಅವಶ್ಯಕತೆ ನಿಮಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಒಳಗಡೆ ಹೊರಟೋಗ್ತಾನೆ. ಸೊ ಇವನು ಕೀರ್ತಿ ಏನು ಮಾಡ್ತಾನೆ, ಅಲ್ಲಿ ಬಿದ್ದಂತಹ ಅವಳು ತಂದಿರೋ ಅಂಥ ಐಟಮ್ ಎಲ್ಲ ಎತ್ಕೊಂಡು ಅದಕ್ಕೆ ನಾನು ತೊಗೊಂಬರ್ತೀನಿ, 50 ರೂಪಾಯಿ ದುಡ್ಡು ಕೊಡಿ, ತುಂಬ ಸುಸ್ತಾಗ್ತಾ ಇದೆ ಅಂತ ಕೇಳ್ತಾನೆ. ಅವಳಿಗೆ ಕೋಪ ಬಂದ್ಬಿಟ್ಟು ಬರೀ ಇದೇ ಆಯಿತು ಅಂತ ಹೇಳ್ಬಿಟ್ಟು ಸೀದಾ ಒಳಗಡೆಗೆ ಹೋಗೋಕೆ ಹೋಗ್ತಾಳೆ. ಇವನು ಕೂಡ ಅಲ್ಲಿ ಬಿದ್ದಂಥ ಐಟಮ್ ಎಲ್ಲ ತೊಗೊತಾನೆ. ಇನ್ನು ಊರ್ಮಿಳ ಗಂಡ ಅಪ್ಪನ ಹತ್ರ ಕಾಲ ಹತ್ರ ಕೂತ್ಕೊಂಡು, ಅಪ್ಪ ಹೇಗಿದ್ದೀರಾ, ಹುಷಾರಾ ಅಂತ ಅಂದ್ಬಿಟ್ಟು ವಿಚಾರಿಸ್ತಾ ಇರಬೇಕಾದ್ರೆ ಅವಳೇನು ಮಾಡ್ತಾಳೆ, ಬಾಗ್ಲಲ್ಲಿ ನಿಂತ್ಕೊಂಡು ಏನು ರಾಕೇಶ್ ಕಿಶೋರ್ ಅಂತನೇನೋ ಅವನ ಹೆಸರು, ಅವನ್ನ ಕರೀತಾರೆ, ಬನ್ನಿ ಇಲ್ಲಿ ಅಂತ ಅಂದ್ಬಿಟ್ಟು. ಅವನೇನು ಮಾಡ್ತಾನೆ, ಅವ್ರ ಅಪ್ಪನ ಯೋಗಕ್ಷೇಮ ಕೂಡ ವಿಚಾರ್ಸೋಕ್ಕಾಗೋದಿಲ್ಲ, ಬಂದೆ ಅಂತ ಎದ್ಬಿಟ್ಟು ಒಳಗಡೆ ಹೋಗ್ತಾನೆ. ಇನ್ನೂ ರಚನಾ ಮನೆ ಕಡೆಗೆ ಬಂತು ಅಂದರೆ ರಚನಾ ಅವರಪ್ಪ ತುಂಬ ಶ್ರೀಮಂತರು ಆಗಿರ್ತಾರೆ, ಮೊದಲು ತುಂಬ ಕಷ್ಟಪಟ್ಟಿರ್ತಾರೆ, ಆಮೇಲೆ ಅವರು ಮನೆ ಕಡೆಗೆಲ್ಲ ಚೆನ್ನಾಗಾಗಿರ್ತಾರೆ. ಸೊ ಅದಾದಮೇಲೆ ಅವರಪ್ಪ ಏನು ಮಾಡ್ತಾನೆ, ಒಡವೆಗಳನ್ನೆಲ್ಲ ಹಾಸಿಗೆ ಮೇಲೆ ಇಟ್ಬಿಟ್ಟು ಇದೆಲ್ಲ ಒಡವೆಗಳ್ನ ಹಾಕ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರಚನಾ ಅಮ್ಮ ಬಂದ್ಬಿಟ್ಟು, ಇಷ್ಟೊಂದು ಒಡವೆ ಹಾಕ್ಕೊಂಡು ಹೋದರೆ ಎಲ್ಲ ಆಡಂಬರ ಅಂದ್ಕೊಳ್ಳಲ್ವ ರೀ, ಇಷ್ಟೆಲ್ಲ ಬೇಕಾ, ಸಿಂಪಲಾಗಿ ಹೋದರೆ ಆಗೋದಿಲ್ವ ಅಂತ. ಇಲ್ಲ, ಇವತ್ತು ಆರತಿ ನಾವು ಮಾಡಬೇಕು, ಹಂಗಾಗ್ಬಿಟ್ಟು ಹಾಕ್ಕೊಂಡ್ಲೇಬೇಕು, ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಥರನೇ ಮಾತುಕತೆ ನಡೀತಾ ಇರುತ್ತೆ. ಅಷ್ಟರಲ್ಲಿ ರಚನಾ ಬಂದ್ಬಿಟ್ಟು, ಅಪ್ಪ ಇವತ್ತು ನೀವು ಇದನ್ನು ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು ಆ ಕೋಟ್ ಕೊಡ್ತಾಳೆ. ಅಷ್ಟೊತ್ತಿಗೆ ಅವರಪ್ಪ ಏನು ಮಾಡ್ತಾರೆ, ಇದೆಲ್ಲ ನನಗೆ ಏನಕ್ಕಮ್ಮ ತಗೊಂಡೋಗಿ ಬೀರುಗಿಡು ಅಂದಾಗ, ಇಲ್ಲಪ್ಪ ಇವತ್ತು ನೀವು ಹಾಕ್ಕೊಂಡ್ಲೇಬೇಕಂತ ಹೇಳ್ತಾಳೆ. ಆ ಸರಿ ಆಯಿತು, ನನ್ನ ಮಗಳು ಪ್ರೀತಿಯಿಂದ ಮಾಡಿಕೊಟ್ಟಿರೋ ಅಂಥದ್ದು ಹಾಕ್ಕೊತೀನಿ ಅಂದ್ಬಿಟ್ಟು ಅವರಪ್ಪ ಹಾಕ್ಕೊತಾನೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಮಾತ್ರ ಆ ಕೋಟು. ಆವಾಗ ಅವಳು ಹೇಳ್ತಾಳೆ, ಅಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ರಚನಾ ಅವ್ರ ಅಪ್ಪನಿಗೆ ಹೇಳ್ತಾನೆ. ಅವರಮ್ಮ ಹೇಳ್ತಾರೆ, ಮುದ್ದಿನ ಮಗಳು ಏನು ಹೇಳಿದ್ರು ಕೇಳ್ತಾರೆ, ನಾವು ಹೇಳಿದ ಮಾತ್ರ ಏನೂ ಕೇಳೋದಿಲ್ಲ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಒಡವೆ ಎಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಆಗ್ತಾರೆ. ಆ ಕೆಳಗಡೆ ಜೋರಾಗಿ ಹಾರನ್ ಮಾಡ್ತಾ ಇರುತ್ತೆ ಕಾರ್ ಬಂದ್ಬಿಟ್ಟು. ಸೊ ಮೊದಲೇ ಗಿಫ್ಟ್ ಮಾಡ್ತೀವಿ, ಇವತ್ತು ಅದೇ ಕಾರಲ್ಲೇ ಹೋಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹಾರನ್ ಮಾಡ್ತಾ ಇರ್ತಾರೆ. ಮೇಲ್ಗಡೆ ನಿಂದಂಥ ರಚನಾ ಮತ್ತು ರಚನಾ ತಂಗಿನ, ಹೋಗ್ರಿ ಕೆಳಗಡೆ ನೀನು ಹೋಗ್ಬಿಟ್ಟು ನೋಡು ಹೋಗು ರಚನವ ಅಂತ ಹೇಳ್ಬಿಟ್ಟು ಕೆಳಗಡೆ ಕಳಿಸ್ತಾನೆ. ಅವಳಿಗೆ ನೋಡಿದ ತಕ್ಷಣ ತುಂಬ ಖುಷಿಯಾಗೋಗ್ಬಿಡುತ್ತೆ, ಏನಿದು ಹೊಸ ಕಾರ್ ಬಂದಿದೆ ಅಂತ. ಇನ್ನು ಅವಳ ತಂಗಿ ಅಂತೂ ಕಾರ್ ಮೇಲೆ ಬಿದ್ದು ಉಳ್ಳಾಡ್ತಾ ಇರ್ತಾಳೆ, ನಮ್ಮನೆಗೆ ಹೊಸ ಕಾರ್ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ತಪ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾರೆ.
ಅವರ ಅಕ್ಕ ತಂಗಿದಿರಿಬ್ರು. ಅಷ್ಟರಲ್ಲಿ ಅವರ ಅಮ್ಮ ಅವರು ಕೂಡ ಮೇಲ್ಗಡೆಯಿಂದ ಬಂದ್ಬಿಟ್ಟು ಅವರು ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸೊ ಎಷ್ಟು ಖುಷಿ ಪಡ್ತಾ ಇರ್ತಾರೆ ಅಂತ ಅಂದರೆ ಕಾರ್ ನೋಡ್ಬಿಟ್ಟು ಅವ್ರ ಕೈಲಿ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಏನಪ್ಪ ಇದು ಈ ಥರ ಅಂತ ಕೇಳೋ ಅಷ್ಟರಲ್ಲಿ ಇವತ್ತಿನ ಸಂಚಿಕೆ ಮುಗ್ದೋಗುತ್ತೆ. ಆ ಕೀ ಕೂಡ ರಚನಾ ಕೈಲಿ ಕೊಟ್ಟಿರ್ತಾರೆ, ಹೊಸ ಕಾರ್ ಕೀ. ಅದನ್ನ ನೋಡಿ ಇವತ್ತಿನ ಸಂಚಿಕೆ ಇಷ್ಟ ಆಗಿರುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.